ಆ ಗುಗ್ಗಳವು ಹೇಗೆ ಹುಟ್ಟಿತೆಂಬುದನ್ನು ನಾ ಪೇಳುವೆನು. ಏ ಶಂಭೋ, ಏ ಶಂಭೋ, ಗುಲ್ಲು ಮಾಡದೆ ಸಲ್ಲಲಿತವಾಗಿ ನೀನು ಕೇಳು. ಅಂಚು ಎಂದರೆ ಅಂಚಲ್ಲ, ಕಂಚು ಎಂದರೆ ಕಂಚಲ್ಲ. ಅಂಚು ಎಂದರೆ ಅಂಚಲ್ಲ, ಕಂಚು ಎಂದರೆ ಕಂಚಲ್ಲ. ಪಂಚಮುಂಡ್ರಾಸುರನ ಗುಗ್ಗುಳದ ಪವಾಡವು. ಹಿಂದಕ್ಕೆ ಪಂಚಮುಂಡ್ರಾಸುರನೆಂಬ ರಕ್ಕಸನು ಉಗ್ರಬಾಹು ನಗರವನ್ನೇ ಆಳುತ್ತಿದ್ದನು. ಇತ್ತಲಾಗಿ ಪಂಚಮುಂಡ್ರಾಸುರನು ಬ್ರಹ್ಮನ ಕುರಿತು ಘನಘೋರವಾದ ತಪಸ್ಸನ್ನು ಮಾಡ್ತಾನೆ. ಅದು ಹೇಗೆಂದರೆ, ಓಂ ಶ್ರೀ ಗುರು ಬ್ರಹ್ಮದೇವಾಯ ನಮಃ, ಓಂ ಶ್ರೀ ಗುರು ಬ್ರಹ್ಮದೇವಾಯ ನಮಃ ಎಂದು ಬ್ರಹ್ಮದೇವನ ಕುರಿತು ಘನಘೋರವಾದ ತಪಸ್ಸನ್ನಾಚರಿಸುವಾಗ ಆ ಪಂಚಮುಂಡ್ರಾಸುರನ ತಪಸ್ಸಿನ ಜ್ಯೋತಿಯು ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮನ ಮುಂದೆ ಆ ತಪಸ್ಸನ್ನಾಚರಿಸಲು ಇತ್ತಲಾಗಿ ಬ್ರಹ್ಮದೇವನು ಆ ಪಂಚಮುಂಡ್ರಾಸುರನ ತಪಸ್ಸಿಗೆ ಮೆಚ್ಚಿ ಬಂದವರಾಗಿ, ಎಲಹೆಲವ ಪಂಚಮುಂಡ್ರಾಸುರ, ನಿನ್ನ ತಪಸ್ಸಿಗೆ ಮೆಚ್ಚಿ ನಾನು ಪ್ರತ್ಯಕ್ಷನಾಗಿದ್ದೇನೆ. ನಿನ್ನ ಇಚ್ಛೆ ಏನೆಂದು ಕೇಳಿಕೋ ಎಂದು. ಇತ್ತಲಾಗಿ ಪಂಚಮುಂಡ್ರಾಸುರನು, ಹೇ ದೇವರ ದೇವ ದಯಾನಿಧಿಯಾದಂತಹ ಪಾವನಮೂರ್ತಿ, ಹೇ ಸೃಷ್ಟಿಕರ್ತ ಚತುರ್ಮುಖ ಬ್ರಹ್ಮದೇವ, ನೀನು ಸೃಷ್ಟಿಸಿದ ಯಾವ ಜೀವಿಯಿಂದಾಗಲಿ, ಕ್ರಿಮಿ ಕೀಟಗಳಿಂದಾಗಲಿ, ಶಸ್ತ್ರಹಸ್ತ್ರಗಳಿಂದಾಗಲಿ, ವೀರ ಶಸ್ತ್ರ ಅಸ್ತ್ರಗಳಿಂದಾಗಲಿ, ಕಮ್ಮಾರನ ಕುಲಿಮೆಯಲ್ಲಿ ಕಾಯಿಸಿ ಬಡಿದಂತಹ ಹರಿತವಾದ ಖಡ್ಗದಿಂದಾಗಲಿ, ಹರಿತವಾದ ಖಡ್ಗದಿಂದಾಗಲಿ, ಹೆಣ್ಣಿಂದಾಗಲಿ ಗಂಡಿಂದಾಗಲಿ, ಒಳಗಾಗಲಿ ಹೊರಗಾಗಲಿ ನನಗೆ ಮರಣ ಬಾರದಂತ ವರವನ್ನು ದಯಪಾಲಿಸಬೇಕು ದೇವ.